ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಶುಭೋದಯ. ಇವತ್ತು ನಾನು ನಮ್ಮ ಮನೆಯಲ್ಲಿ ಪುಟ್ಟು ಮತ್ತು ಕಡಲೆ ಸಾರು ಮಾಡಿದೆ. ತುಂಬ ಸುಲಭವಾದ ಒಂದು ಬ್ರೇಕ್ಫಾಸ್ಟ್ ಇದು. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ ಒಳ್ಳೆಯದು. ವಿದೌಟ್ ಆಯಿಲ್ ಅಲ್ವಾ, ಕಡಲೆ ಸಾರಿಗೂ ಆಯಿಲ್ ಹಾಕುವಾಗಿಲ್ಲ, ಆಮೇಲೆ ಪುಟ್ಟಿಗೂ ಆಯಿಲ್ ಹಾಕುವಾಗಿಲ್ಲ. ಬೆಳಿಗ್ಗೆ ಆದಷ್ಟು ಆಯಿಲ್ ಕಡಿಮೆ ಇರುವ ತಿಂಡಿಯನ್ನು ತಿನ್ನಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ನಾನು 1.5 ಗ್ಲಾಸ್ ಕಡಲೆಕಾಳನ್ನು ರಾತ್ರಿಯೇ ನೆನೆ ಹಾಕಿಟ್ಟೆ. ಬೆಳಿಗ್ಗೆ ತುಂಬ ಚೆನ್ನಾಗಿ ನೆನೆದಿದೆ ಅದು. ಅದನ್ನು ಒಂದು 2-3 ಸಲ ತೊಳಿಬೇಕು ನಾವು. ತೊಳೆದು ಬರೀ ಕಡಲೆಕಾಯಿನ ಉಪ್ಪು ಹಾಕದೆ ಕಡಲೆಕಾಳು ಮತ್ತು ನೀರು ಮಾತ್ರ ಹಾಕಿ ಒಂದು 10 ವಿಸಿಲಿಗೆ ಬೇಯಿಸಬೇಕು ಇದನ್ನು. ಕೆಲವರ ಕುಕ್ಕರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ವಿಸಿಲ್ ಬೇಕು ಅಂತ ಕಡಲೆ ಬೇಯಲಿಕ್ಕೆ ನಿಮಗೆ ಗೊತ್ತಿರುತ್ತೆ. ಮೊದಲು ಕಡಲೆ ಕಾಳು ಮಾತ್ರ ಬೇಯಿಸಿ, ಆಮೇಲೆ ಅದಕ್ಕೆ ಕಾಂಬಿನೇಷನ್ ಆಗಿ ಸುವರ್ಣಗೆಡ್ಡೆ, ಆಲೂಗೆಡ್ಡೆ, ತೊಂಡೆಕಾಯಿ ಯಾವುದಾದ್ರೂ ಒಂದು ಹಾಕಿ ಕಡಲೆ ಜೊತೆಗೆ. ಹಾಗೆ ನಾನು ಇವತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಆ ಕಡೆ ಕಡಲೆ ಬೇಯಲಿಕ್ಕೆ ಇಟ್ಟಿದ್ದೀನಿ, ಈ ಕಡೆ ಆಲೂಗಡ್ಡೆ ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಕಡಲೆಕಾಳು ಬೆಂದ ಮೇಲೆ ಆಲೂಗಡ್ಡೆ ಹಾಕಿ ಉಪ್ಪು ಹಾಕಿ ಮತ್ತೆ ಒಂದು 4 ವಿಸಿಲಲ್ಲಿ ಬೇಯಿಸಬೇಕು. ಈಗ 12 ವಿಸಿಲಿಗೆ ನನ್ನ ಕಡಲೆಕಾಳು ಬೆಂದಿದೆ. ಈಗ ನಾನು ಕಟ್ ಮಾಡಿದ ಆಲೂಗಡ್ಡೆ ಮತ್ತು ರುಚಿಗೆ ತಕ್ಕ ಉಪ್ಪು, ಕಡಲೆ ಉಪ್ಪು ಎಳಿಬೇಕಲ್ವ, ಹಾಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತೆ ಒಂದು 5-6 ವಿಸಿಲ್ ತಗೊಳ್ತಾ ಇದ್ದೀನಿ. ಈ ಕಡೆ ಕಡಲೆ ಸಾರಿಗೆ ನಾನೊಂದು 8 ಗುಂಟೂರು ಮೆಣಸಿನಕಾಯಿ, 1 ಸ್ಪೂನ್ ಧನಿಯಾ ಬೀಜ, ಸಣ್ಣ ಸ್ಪೂನು, ಒಂಚೂರು ಹುಣಸೆಹಣ್ಣು, ಸ್ವಲ್ಪ ಅಂದರೆ ಸ್ವಲ್ಪ ಒಂದು ಉಗುರಿನ ತುದಿಯಷ್ಟು ಹುಣಸೆಹಣ್ಣು ಹಾಕಿದರೆ ಸಾಕಾಗುತ್ತೆ. ಆಮೇಲೆ 1 ಕಪ್ಪು ತೆಂಗಿನ ತುರಿ, ಅರಿಶಿನ ಪೌಡರ್, ನೀರು. ಅರಿಶಿನ ಪೌಡರ್ ಅಷ್ಟೇ ಒಂದು ಅರ್ಧ ಸ್ಪೂನಷ್ಟು. ಇವಾಗ ಇದನ್ನು ಚೆನ್ನಾಗಿ ರುಬ್ಬಿ. ಕಡಲೆ ಸಾರಿಗೆ ಒಂದು ಸಣ್ಣ ತರಿ ಇರಬೇಕು. ಈಗ ಜೀರಿಗೆ ಮತ್ತು ಬೆಳ್ಳುಳ್ಳಿ ಚೂರು ಚೂರು ಹಾಕಿ, ಒಂದು ಚಿಟಿಕೆ ಒಂದು ಬೆಳ್ಳುಳ್ಳಿ ಎಸಳು ಹಾಕಿ ಇನ್ನು ಸ್ವಲ್ಪ ರುಬ್ಬಿ.
ಈಗ ರುಬ್ಬಿದ್ದಾಯಿತು. ಈ ಕಡೆ ಪುಟ್ಟುಗೆ ರೆಡಿ ಮಾಡಬೇಕು. ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಮನೆಯಲ್ಲೇ ರಾತ್ರಿ ನೆನೆ ಹಾಕಿ ಫ್ಯಾನ್ ಅಡಿಲಿಟ್ಟು ಬೆಳಿಗ್ಗೆದ್ದು ಪುಡಿ ಮಾಡಿ ಹುರಿದಿಟ್ಟ ಅಕ್ಕಿದು. ರೆಡಿ ಮಾಡಬೇಕಂದ್ರೆ ರೆಡಿಮೇಡು ಸಿಗುತ್ತೆ. ಇದಕ್ಕೆ ಚೂರು ಉಪ್ಪು ಹಾಕಿ ಆಮೇಲೆ ನೀರು ಹಾಕಿ ಕಲಸಿ. ಜಾಸ್ತಿ ನೀರು ಹಾಕಬೇಡಿ, ನೋಡಿ ನೋಡಿ ನೀರು ಹಾಕಿ. ನಾವು ಈ ಥರ ಉಂಡೆ ಇದು ಮಾಡಿದಾಗ ನಮಗೆ ಉಂಡೆ ಕಟ್ಟಬೇಕು ನೋಡಿ, ಆ ಥರ ಅಲ್ಲಿವರೆಗೆ ಅದನ್ನು ಪಾಕ ಮಾಡಬೇಕು ನೋಡಿ ಈ ಥರ. ಆಮೇಲೆ ಅದು ಹಾಗೆ ಬಿಡಬೇಕು. ಆಗ ಪುಟ್ಟು ತುಂಬ ಕ್ಲೀನಾಗಿ ಬರುತ್ತೆ ನೋಡಿ. ಈ ಥರ ಮಾಡಿ ಒಂದು 10 ನಿಮಿಷ ಹಾಗೆ ಮುಚ್ಚಿಡಿ. ಈ ಕಡೆ ಕಡಲೆ ಸಾರು ಕುದೀತಾ ಇದೆ ನೋಡಿ, ರೆಡಿಯಾಗಿದೆ. ಇದು ಉಪ್ಪೆಲ್ಲ ಎಳೆದಿದೆ. ಇವಾಗ ನಾವು ಮಸಾಲೆ ಹಾಕೋಣ ಕಡಲೆ ಸಾರಿಗೆ. ಆಗ ಪುಟ್ಟು ಕಡಲೆ ಸಾರು ಒಟ್ಟೊಟ್ಟಿಗೆ ಆಗುತ್ತೆ. ಈಗ ನಮ್ಮ ಮಸಾಲೆ ಹಾಕಿ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿನೇ ಇರಬೇಕು ಇದು. ಆಮೇಲೆ ತೆಂಗಿನ ತುರಿ ಅಷ್ಟೇ ಸಣ್ಣ ಒಂದು ತರಿ ತರಿಯಾಗಿರಲಿ ಕಡಲೆ ಸಾರಿಗೆ. ಈ ಕಡೆ ಕಡಲೆ ಸಾರು ಆಗುವಾಗ ಆ ಕಡೆ ಪುಟ್ಟು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು ನೋಡಿ. ಪುಟ್ಟಿನ ಪಾತ್ರೆ ಇದು ನಂದು. ಇವಾಗ ಇದಕ್ಕೆ ಮುಕ್ಕಾಲರಷ್ಟು ನೀರು ಹಾಕಿ ನೀರು ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿ 10 ನಿಮಿಷ ಆಗಿದೆ ಪುಟ್ಟಿಗೆ ಅದು ಮಿಕ್ಸ್ ಮಾಡಿ. ಈಗ ತೆಂಗಿನ ತುರಿ ಮೊದಲು ಪುಟ್ಟು ಪಾತ್ರೆಗೆ ನಾವು ಅದು ಒಂದು ಸಣ್ಣ ತಟ್ಟೆ ಇದೆ ಅದನ್ನು ಹಾಕಬೇಕು. ಈ ತಟ್ಟೆಯ ಮೇಲೆ ಮೊದಲು ತೆಂಗಿನ ತುರಿ ಹಾಕಬೇಕು. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ನಾವು ಮಿಕ್ಸ್ ಮಾಡಿದ ಪುಟ್ಟು ರೈಸ್ ಹಾಕಬೇಕು. ನೀವು ಎರಡೇ ಎರಡು ಪೀಸ್ ಅಂದರೆ ಅರ್ಧ ಅರ್ಧ ಹಾಕಿ, 3 ಪೀಸ್ ಅಂದರೆ ಹಾಗೆ ಎಲ್ಲಿ ತೆಂಗಿನ ತುರಿ ನಾವು ಮಧ್ಯೆ ಮಧ್ಯೆ ಹಾಕ್ತೀವಿ ಅಷ್ಟು ಪೀಸಾಗಿ ಅದು ಬರುತ್ತೆ. ಈಗ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಮತ್ತು ತೆಂಗಿನ ತುರಿ. ಹಾಗೆ ಈಗ ನೋಡಿ ಇಲ್ಲಿಂದ ಮೇಲಿಂದ ಚೆನ್ನಾಗಿ ಆವಿ ಹೋಗಬೇಕು. ಒಂದು 10 ನಿಮಿಷ ಮೇಲೆ ಆವಿ ಹೋದರೆ ಅದು ಪುಟ್ಟಾಗಿದೆ ಅಂತ ಲೆಕ್ಕ. ಈಗ ಕಡಲೆ ಸಾರು ರೆಡಿ ಆಗ್ತಾಯಿದೆ ನಮ್ಮದು. ಆ ಕಡೆ ಕಡಲೆ ಸಾರು ರೆಡಿ ಆಯಿತು, ಈ ಕಡೆ ಪುಟ್ಟು ಕೂಡ ರೆಡಿ ಆಯಿತು ನೋಡಿ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಪುಟ್ಟು. ತುಂಬ ಚೆನ್ನಾಗಿರುತ್ತೆ ಕಡಲೆ ಸಾರು ಮತ್ತು ಪುಟ್ಟು ಕಾಂಬಿನೇಷನು ನೋಡಿ. ನಂದು ಫುಲ್ ಇಡೀಯಾಗಿ ಬಂತು ಇವತ್ತು ಪುಟ್ಟು. ಅದು ನಾವು ಹೇಗೆ ಪಾಕ ಹೇಗೆ ಪುಟ್ಟುದು ರೈಸಲ್ಲಿ ಮಾಡ್ತೀವಿ ಆ ಥರ ಚೆನ್ನಾಗಿ ಬರುತ್ತೆ ಪುಟ್ಟು ಮತ್ತು ಕಡಲೆ ಸಾರು ನೋಡಿ. ಎಲ್ಲರೂ ಮನೆಯಲ್ಲಿ ಮಾಡಿ, ತುಂಬ ಸುಲಭವಾದ ಒಂದು ಬ್ರೇಕ್ಫಾಸ್ಟ್ ಇದು. ಹಾಗೆ ಎಲ್ಲರೂ ದಿನ ಮಾಡಲ್ಲ ಇದು, ವಾರಕ್ಕೊಂದ್ಸಲನೋ ತಿಂಗಳಿಗೆ ಒಂದ್ಸಲನೋ ಹೀಗೆ ಅಪರೂಪವಾಗಿ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಮಾಡಿ ನೋಡಿ. ನಾವು ಕಷ್ಟಪಟ್ಟು ತಿಂಡಿ ಮಾಡಿದರೆ ನಮಗೆ ಯಾವುದು ಕಷ್ಟ ಅನಿಸಲ್ಲ, ಇಷ್ಟಪಟ್ಟು ಮಾಡಬೇಕು ನೋಡಿ. ಪುಟ್ಟು ಕಡಲೆ ಸಾರು. Tata, bye, see you, take care.